ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಅಕ್ಷತಾ ಬಿ. ನಿಡಗುಂದಿಯಲ್ಲಿ ಬುಧವಾರ ಸಂಭವಿಸಿದ ರಸ್ತೆ ಅಪಘಾತದಲ್ಲಿ ಅಸುನೀಗಿದ ತಾಲೂಕಿನ ಕಾಳಗಿ ತಂಡದ ಬಿಎಸ್ಎಫ್ ಯೋಧ ಮೌನೇಶ್ ರಾಠೋಡ್ ಅಂತ್ಯಕ್ರಿಯೆ ಸಕಲ ಸರ್ಕಾರಿ ಸೇನಾ ಗೌರವದೊಂದಿಗೆ ಗುರುವಾರ ಕಾಳಗಿ ತಾಂಡದಲ್ಲಿ ನಡೆಯಿತು. ತಮ್ಮ ತಂದೆಯ ಅನಾರೋಗ್ಯದ ಹಿನ್ನೆಲೆಯಲ್ಲಿ ರಜೆಗೆಂದು ಬಂದಿದ್ದ ಯೋಧ ಮೌನೇಶ್ ಮರಳಿ ಗುರುವಾರ ಕರ್ತವ್ಯಕ್ಕೆ ಮರಳಲು ಆಲಿಮಟ್ಟಿ ರೈಲ್ವೆ ಸ್ಟೇಷನ್ಗೆ ತೆರಳಿ ಟಿಕೆಟ್ ರಿಸರ್ವೇಷನ್ ಮಾಡಿಸಿಕೊಂಡು ಮರಳಿ ತಾಂಡಕ್ಕೆ ಬರುತ್ತಿದ್ದಾಗ ನಿಡಗುಂದಿಯಲ್ಲಿ ಬುಧವಾರ ರಸ್ತೆ ಅಪಘಾತದಲ್ಲಿ ಸ್ಥಳದಲ್ಲಿಯೇ ಅಸುನೀಗಿದ್ದರು. ತಾಲೂಕು ಆಡಳಿತದ ಪರವಾಗಿ ತಹಶೀಲ್ದಾರ್ ಬಲರಾಮ್ ಕಟ್ಟಿಮನಿ, ಸಿಪಿಐ ಮೊಹಮ್ಮದ್ ಫಸೀವುದ್ದೀನ್, ಪಿಎಸ್ಐ ಸಂಜಯ್ ತಿಪರಡ್ಡಿ, ಮಾಜಿ ಸೈನಿಕ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ರಾಚಯ್ಯ ಹಿರೇಮಠ್, ಮಾಜಿ ಸೈನಿಕರಾದ ನಾನಪ್ಪ ನಾಯಕ್, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಬಿಕೆ ಬಿರಾದಾರ್, ಕಾಂಗ್ರೆಸ್ ಮುಖಂಡ ಸಂತೋಷ್ ಚವ್ಹಾಣ್, ಹುಲ್ಲೂರು ಗ್ರಾಮ ಪಂಚಾಯಿತಿ ಸದಸ್ಯ ಶಿವಾನಂದ್ ಲಮಾಣಿ, ಕಾಳಗಿ ಗ್ರಾಮ ಪಂಚಾಯತ್ ಸದಸ್ಯ ಸತೀಶ್ ರಾಠೋಡ್, ಗೋಪಾಲ್ ಚವ್ಹಾಣ್, ಅಶೋಕ್ ಚವ್ಹಾಣ್ ಸೇರಿದಂತೆ ಹಲವರು ಅಗಲಿದ ಯೋಧನಿಗೆ ಅಂತಿಮ ನಮನ ಸಲ್ಲಿಸುವ ಮೂಲಕ ಭಾವಪೂರ್ಣ ವಿದಾಯ ಹೇಳಿದರು. ಅದೇ ಸೇನೆಯಿಂದ ಅಂತ್ಯ ಸಂಸ್ಕಾರಕ್ಕೆಂದು 8,000 ರೂಪಾಯಿ ಧನಸಹಾಯ ನೀಡಿದರು. ಯೋಧನ ಪತ್ನಿ ನಿರ್ಮಲಾ, ಮಕ್ಕಳಾದ 3.5 ವರ್ಷದ ಆರುಷಿ, 5 ವರ್ಷದ ಆದರ್ಶ ಸೇರಿದಂತೆ ಕುಟುಂಬಸ್ಥರ ದುಃಖ ಮುಗಿಲು ಮುಟ್ಟಿತ್ತು. ಯೋಧನ ಪಾರ್ಥಿವ ಶರೀರದ ಮೇಲಿದ್ದ ರಾಷ್ಟ್ರಧ್ವಜವನ್ನು ಸೇನೆಯ ಅಧಿಕಾರಿಗಳು ಕುಟುಂಬದವರಿಗೆ ಹಸ್ತಾಂತರಿಸಿದರು.
ಅವ್ರು ಇಲ್ಲೇ ಬಾ ಮುಂದೆ.
ಸರ್, ಸರ್, पीछे साहब।
वहाँ से आप नया झंडा ले सकते हैं। अगर इस झंडे को घर में नहीं रख सकते हैं तो कोई भी स्कूल में इसको दान में दे सकते हैं, ताकि वो 15 अगस्त और 26 जनवरी को इसको फहरा सके।
ठीक है।
ಲಾತೂರು ಬಿಎಸ್ಎಫ್ ಬಟಾಲಿಯನ್ನ inspector Satyendra Singh, head constable Venugopal ಅವರ ನೇತೃತ್ವದಲ್ಲಿ 11 ಜನ ಯೋಧರ ತಂಡ ಸಕಲ ಸೇನಾ ಗೌರವ ಸಲ್ಲಿಸಿ ಮೂರು ಸುತ್ತು ಗಾಳಿಯಲ್ಲಿ ಗುಂಡು ಹಾರಿಸಿ ಮೌನೇಶ್ಗೆ ಅಂತಿಮ ನಮನ ಸಲ್ಲಿಸಿದರು.
Guard fire! Guard भरपूर एक राउंड बाहर दाहिने तरफ टर्न। फेस खा फायर। गार्ड भरपूर दाहिने तरफ टर्न। एक राउंड बाहर। फेस खा फायर। गार्ड भरपूर खाली कार।
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.